ಏಯ್ ಭಾಸ್ಕರ್ ಸರ್ ಹಿಂದಕ್ಕೆ ಹೋದ್ರು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಏಯ್ ಭಾಸ್ಕರ್ ಸರ್ ಹಿಂದಕ್ಕೆ ಹೋದ್ರು. ಅಲ್ರಿ, ಅವ್ರದ್ದು ಯಾಕೆ ಡ್ರೋನ್ ಕಿತ್ಕೊಂಡ್ರಿ ನೀವು? ಅವ್ರು ಆರಿಸ್ತಿದ್ರಲ್ಲ, ನಿಮಗೂ ಫುಟೇಜ್ ಆಗ್ತಿರ್ಲವಾ? ಏನಾಯಿತು ಅದು? ಅದೇನಾರ ಪ್ರಾಬ್ಲಮ್ ಆದರೆ ಯಾರ್ದು? ಹಾಂ, ಅದು ಪಾಪ ಬಡವರು ಅವರು ಜೀವನ ಮಾಡೋರು, ಏನೋ ಕೂಲಿ ಪಾಡಿ ಬಂದಿರ್ತಾರೆ.
ನಾನು ಮಡ್ಚ್ಕೊಡ್ತೀನಿ ಬೇಕಾದ್ರೆ
ನೀವು ಅವ್ರದ್ದು ಡ್ರೋನ್ ಕಿತ್ಕೊಳ್ಳೋದು ಎಲ್ಲ ಯಾಕೆ? ಯಾರು ಅಧಿಕಾರ ಕೊಟ್ಟಿದ್ದು ನಿಮಗೆ?
ಸರ್. ನೋಡಿ ಬೀಳ್ಸೋದ್ರು ಸರ್, ಇಲ್ಲಿ ಇಳ್ಸಕ್ಕೆ ಗೊತ್ತಿಲ್ಲ, ಬರ್ರಂತ ಹೇಳಿದ್ರು, ಹೋದ್ರೆ ಎಳ್ಳಕ್ಕೆ
ಎಲ್ಲಿ? ಹಾಂ, ಎಲ್ಲಿ? ನೀವು ಯಾರಪ್ಪ ಕರ್ಸಿದ್ದು? ಇವರಾ ಪ್ರತಿಭಟನೆಗೆ?
ಹೌದು ಸರ್, ಇರೋರು. ಹಾಂ
ಯಾಕೆ ಪೊಲೀಸರು ರಿಮೋಟ್ ಎಲ್ಲ ಕಿತ್ಕೊಂಡ್ರಲ್ಲ ಯಾಕೆ?
ಸರ್, ಅವರು ಏನಕ್ಕೆ ಅಂತ ಗೊತ್ತಿಲ್ಲ, ಯಾರು ಕೊಟ್ಟಿದ್ರು ಅಂತ ಕಿತ್ಕೊಂಡು ಇಳಿಸ್ಕೊಡ್ತೀನಿ ಸರ್ ಅಂತ ಇದ್ದೀನಿ, ಇಳಿಸ್ಕೊಳಕ್ಕೂ ರೆಡಿ ಇಲ್ಲ, ಅವ್ರು ಇಳ್ಸೋಕ್ಕೂ ಗೊತ್ತಿಲ್ಲ, ಹೆಂಗ್ ಬೇಕಂಗೆ ಹೇಳಿದ್ರು ರೋಡಲ್ಲಿ ಇದು ಮಾಡಿದ್ರು
ಹ್ಞೂ ಹ್ಞೂ ಅಲ್ಲ, ಇಷ್ಟು ದೌರ್ಜನ್ಯ ಮಾಡಂಗಿಲ್ಲ ಅದು.
ಸರ್. ನಾನೇ ಹೇಳ್ತಾ ಇದ್ದೀನಿ, ಇಳಿಸ್ಕೊಡ್ತೀನಿ ಕೊಡಿ ಸರ್, ನಿಮಗೆ ಕೊಡ್ತೀನಿ ಅಂತ.
ಹ್ಞೂ
ಅವ್ರು ಕೇಳೋಕ್ಕೆ ರೆಡಿ ಇಲ್ಲ, ಏ ಬಾರಲೇ ಬಾರಲೇ ಅಂತ ಕರ್ಕೊಂತವ್ರು. ಅವ್ರು ಕೇಳೋಕ್ಕೆ ರೆಡಿ ಇಲ್ಲ, ಏ ಬಾರಲೇ ಬಾರಲೇ ಅಂತ ಕರ್ಕೊಂತವ್ರು. ಅವ್ರು ಕೇಳೋಕ್ಕೆ ರೆಡಿ ಇಲ್ಲ, ಏ ಬಾರಲೇ ಬಾರಲೇ ಅಂತ ಕರ್ಕೊಂತವ್ರು.
ಇದು ಡಿಫೆನ್ಸಿಗೆ ಸಂಬಂಧಪಟ್ಟಿದ್ದ ಏರಿಯಾ ಅಲ್ಲ ಇದು. ಏನಿಲ್ಲ, ಇದು ನಿಮಗೆ ಸ್ವತಂತ್ರ ಇದೆ, ಆರಿಸ್ಬೋದು, ಆಯಿತಾ? ಏನಿದು ಮಾಡಂಗಿಲ್ಲ ಯಾರು. ಅದನ್ನ ಹಾಳು ಮಾಡಿದ್ದಾರೆ ನೋಡಿ.
ಹಾಳು ಮಾಡಿದ್ರೆ ರೆಡಿ ಮಾಡೋದು, ಹಾಳು ಮಾಡಿದ್ರೆ ರೆಡಿ ಮಾಡೋದು, ಹಾಳು ಮಾಡಿದ್ರೆ ರೆಡಿ ಮಾಡೋದು. ಟೆನ್ಷನ್ ತಗೊಂಬೇಡ, ಟೆನ್ಷನ್ ತಗೊಂಬೇಡ, ಟೆನ್ಷನ್ ತಗೊಂಬೇಡ.
ಅಲ್ಲ, ಈ ಥರ ಹಾಳಾಗಿರೋದು ನೋಡಿ. ಅವ್ರು ಏನು ಮಾಡಿದ್ರು ಕೇಳಿ, ಏನು ಮಾಡಿದ್ರು ದೌರ್ಜನ್ಯ ಕೇಳಿ ನಿಮ್ಮ ಪೊಲೀಸರು.
ನಾನು ಆಯ್ತು ಬಿಡು, ನಾನು ನೋಡ್ತೀನಿ.
ಹಾಂ, ಆ ಥರ ಅವ್ರ ಕೈಯಲ್ಲಿದ್ದಂಥ ರಿಮೋಟ್ ಕಿತ್ಕೊಂಡು ಹಂಗೆ ಇದು ಮಾಡ್ತಾರಾ?
ನಿಂದಾದ್ಮೇಲೆ ಯಾಕೆ ಟೆನ್ಷನ್ ನಿನಗೆ?
ಹಂಗೆ ಇದು ಮಾಡ್ತಾರಾ?
ನಿಂದಾದ್ಮೇಲೆ ಯಾಕೆ ಟೆನ್ಷನ್ ನಿನಗೆ?
ಹಂಗೆ ಇದು ಮಾಡ್ತಾರಾ?
ನಿಂದಾದ್ಮೇಲೆ ಯಾಕೆ ಟೆನ್ಷನ್ ನಿನಗೆ? ಅಟೆಂಡ್ ಮಾಡಿಸ್ಕೊಡ್ತೀನಿ, ಅದೇನಿದೆ ಪ್ರಾಬ್ಲಮ್ ಇದ್ರೆ ನಾನು ಸರಿ ಮಾಡಿಸ್ತೀನಿ ಬಿಡು. No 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 no
ಹೋಗೋದಾದ್ರೆ action
ನಮ್ದೇನೈತೆ ನಾವು
ಇದು ಮತ್ತೆ 29ನೇ ತಾರೀಕು ನಾವು ಕೊಡೋದಿಲ್ಲ.
ಸರ್ ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಒಂದ್ ನಿಮಿಷ ಸರ್, ನಾವು ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ 29ನೇ
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ತಾಳಿ, ಈಗೆಲ್ಲ ಹೇಳಿದ್ದಾಗಿದೆ, ಮತ್ತೆ
ಹೇಳಿದಾರೆ ಸಾಹೇಬ್ರೆ, 29ನೇ
ತಾರೀಕು ಮಾತಾಡಕ್
ರಿಪೀಟ್ ರಿಪೀಟ್ ಮಾಡ್ಬೇಡಿ.
ತಾರೀಕು ಡೇಟ್ ಕೊಟ್ಟಿದ್ದಾರೆ, 29ನೇ ತಾರೀಕು ರೆಡಿ ಮಾಡ್ಕೊಳ್ಳಿ.
ಟೈಮ್ ಕೊಡಿ ಸರ್, ಹೋಗ್ಲಿ.
ಆಯ್ತು, ಮುಗಿಸಿ ಅದನ್ನ.
ನಾವು ನೋಡಿ ಸರ್, ಸಾರ್ವಜನಿಕರು ತೊಂದರೆ ಆದಂಗೆ ಸ್ಟ್ರೈಕ್ ಮಾಡಬಾರ್ದು ಅಂತ ರೂಲ್ ಇದೆಯಾ?
ಇದೆ.
ಎಲ್ಲಿದೆ ತೋರಿಸಿ ಸರ್. ಆಯ್ತು, ಯಾವ ಸೆಕ್ಷನ್ ಇದೆ ತೋರಿಸಿ ಸರ್.
ಈಗ ಯಾರು ತೊಂದರೆ ಮಾಡ್ತಾ ಇದೀವಿ ಸರ್?
ಅದನ್ನ ಕೇಳು, ಕೊಡ್ತೀನಿ, ಬುಕ್ಕೆ ಕೊಡ್ತೀನಿ, ಓದಿವಂತೆ. ರಸ್ತೆ ಅಂದ್ಮೇಲೆ ಸಾರ್ವಜನಿಕ ಅದು.
ನಾವು ರಸ್ತೆಲಿ ಮಾಡಲ್ಲ ಅಣ್ಣ, ರಸ್ತೆಲಿ ಮಾಡಲ್ಲ. ಓನ್ ಪ್ರಾಪರ್ಟಿ ಕೂತ್ಕೊಂಡು ನಾವು ಸ್ಟ್ರೈಕ್ ಮಾಡ್ಕೊಂಡು ನಮ್ ಗೋವಾ ಕಾಣುತ್ತೆ.
ನೋಡೋಣ, ಅದು ಪರ್ಮಿಷನ್ ಕೊಡೋಣ. ಅವಾಗ ಯಾವ್ದಿದೆ ಅಂತ ಹೇಳಿ ನೀವು ಪಾಣಿ ಸಮೇತ ನಿಮ್ಮ ಹೆಸರಿಗೆ ಬಂದಿರೋ ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಏನ್ ತಗೊಂಬತ್ತೀರಾ ತಗೊಂಬನ್ನಿ, ಆಮೇಲೆ ನೋಡೋಣ.
ಬಿಡಿ ಸರ್, ನಮ್ಮ ಸ್ವಂತ ಜಾಗದಲ್ಲೇ ಕೂತ್ಕೊಂಡು ನಾವು ಇದು ಮಾಡ್ತೀವಿ ಸರ್. ನಮ್ಮ ಸ್ವಂತ ಜಾಗದಲ್ಲೇ ಕೂತ್ಕೊಂಡು ಮೀಟಿಂಗ್ ಮಾಡ್ಕೊತೀವಿ ಬಿಡಿ ಸರ್.
ಆಯ್ತು, ಅದಕ್ಕೊಂದು ಟೈಮ್ ಇದೆ. ನಮಗೂ ಒಂದು ಸ್ಥಳ ಪರಿಶೀಲನೆ ಮತ್ತೊಂದಕ್ಕೆ ಇನ್ಸ್ಪೆಕ್ಟರ್ ಬರ್ದಾಕ್ತೀನಿ, ಹಾಕ್ಬಿಟ್ಟು ಕೊಡ್ತೀವಿ.
ಸರ್, ನಮ್ಮ ಸ್ವಂತ ಜಾಗದಲ್ಲಿ ಕೂತ್ಕೊಂಡು ನಾವು ಮಾತುಕತೆ ಆಡ್ಕೊತೀವಿ ಸರ್, ಏನ್ ಮಾಡೋದು ಅಂತ ಇದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ ಸರ್.
ಅಂಥದ್ದಿದ್ರೆ ನೋಡೋಣ, ಅಟೆಂಡ್ ಮಾಡೋಣ.
ನಮ್ಮ ಸ್ವಂತ ಜಾಗದಲ್ಲಿ ಕೂತ್ಕೊಂಡು ನಮ್ಮ ಕಷ್ಟ ಸುಖಗಳು ನಾವು ಆಲೋಚನೆ ಮಾಡ್ತೀವಿ ಸರ್.
ಈಗ ರಸ್ತೆ ಮೇಲೆ ಇದ್ದೀರಿ, ರಸ್ತೆನೆ ನೋಡೋಣ. ಅದನ್ನ ನಿನ್ ಸ್ವಂತ ಜಾಗ ಅಂತ ನಾವು ನೋಡ್ಬೇಕಲ್ಲ.
ನಿಮ್ಮ ಮನೇಲಿ ಕುತ್ಕೊಂಡು ಮಾಡ್ಕಾರೋಗು, ನಾವೇನು ಕೇಳಕ್ ಬರ್ತೀವಾ? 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 ನಾವ್ ಹೇಳೋದು KIADB ಉದ್ದೇಶಿತ ಪ್ರದೇಶದಲ್ಲಿ ಬೇರೆ ಚಟುವಟಿಕೆ ಬೇಡ, ಅಷ್ಟೇ ನಮ್ದು ಉದ್ದೇಶ. ಬೇರೆ ಏನು ಹೇಳ್ತಾ ಇಲ್ಲ ನಾವು.
ಸರ್, ಬೇರೆ ಏನು
ಸರ್, ನಾನು ಹೇಳ್ತಾ ಇರೋದು
ನೀವೆಲ್ಲಿ ಚೌಟ್ರಿ ಕೂತ್ಕೊಂಡು
ಚಟುವಟಿಕೆ ಮಾಡ್ತಿಲ್ವಲ್ಲ ಸರ್ ಇಲ್ಲಿ?
ಅಲಾಟ್ಮೆಂಟ್ ಅಲ್ಲ ಸರ್
ಮಾತ್ಕೊಳ್ಳಿ, ನಾವೇನ್ ಬರ್ತೀವಾ?
ಕ್ಲೋಸ್ ಮಾಡಿ, ಇನ್ನು
ಇದಾಗಿರೋದು, ಅಲಾಟ್ಮೆಂಟ್
ಬರ್ತೀವಾ ನಾವು?
ಮತ್ತೆ ಮಾತಾಡೋದು ಬೇಡ.
ಹಂಗಂದ್ರೆ ಏನ್
ಸರ್ಕಾರದಿಂದ KIADB allotment ಆಗಿಲ್ಲ ಸರ್
ಕ್ಲೋಸ್ ಮಾಡಿ,
ಚಟುವಟಿಕೆ ಮಾಡ್ತಿದ್ವಿ ನಾವು?
ನಮಗೆ.
ಅದೇನೇ ಹೇಳ್ತಾ ಇರೋದು ನಾವು.
ಅಲ್ಲ ಸರ್, ಹೋರಾಟ ಮಾಡಕ್ ಹಕ್ಕು ನಮ್ದು.
ಅವರು ಪರ್ಮಿಷನ್ ತಗೊಬಂದಿರೋ, ನಾವು
ಆಯ್ತು, ಕ್ಲೋಸ್ ಮಾಡಿ, ನಡಿ.
KIADB allotment ಆಗಿಲ್ಲ ಸರ್ ನಮ್ಗೆ.
ಪರ್ಮಿಷನ್ ಕೊಡಕ್
ಅದು ನಮ್ಮ ಸ್ವಂತ
ಆಯ್ತು
ಬರೋದಿಲ್ಲ, SP ಹತ್ರ ತೋರಿಸಿ.
ನಮ್ಮ ಹೆಸರಿಗೆ ಕೊಟ್ಟಿರೋ ಖಾತೆ ಸರ್ ಅದು.
ಆಯ್ತು, ಕ್ಲೋಸ್ ಮಾಡಿ.